ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲಿ ನಮ್ಮೂರವರು ಅಂತೇಳಿ ಫ್ರೆಂಡ್ ಮಾಡ್ಕೊಂಡಿರ್ತೀವಿ. ಸೊ ಅದೇನಾಗ್ತಿದೆ ಅಂದರೆ, ಫೇಸ್ಬುಕ್ಕಲ್ಲಾಗಲಿ, ಇನ್ಸ್ಟಾಗ್ರಾಮಲ್ಲಾಗಲಿ, ಯೂಟ್ಯೂಬಲ್ಲಾಗಲಿ ಯಾವುದೋ ಒಂದು ವೀಡಿಯೋ ಹಾಕಿದ್ರೂ, ಯಾವುದೋ ಒಂದು ಫೋಟೋ ಹಾಕಿದ್ರೂ, ಸೊ ಅದೇನಾಗ್ತಿದೆ, ನೆಕ್ಸ್ಟು ನಮ್ಮ ಮನೆಗೆ ಆ ವಿಷಯ ಹೋಗ್ತಾ ಇದೆ. ಸೊ ನಾನು ಇದನ್ನು ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ಯಾವುದಕ್ಕೆ ತಪ್ಪು ಅಂತ ಹೇಳ್ತಿದ್ದೀನಿ ಅಂದರೆ, ಏನು ನಿನ್ನ ಮಗಳು, ನಿನ್ನ ಅಳಿಯ ಈ ಥರ ಎಲ್ಲ ವೀಡಿಯೋ ಮಾಡಿ ಹಾಕ್ತಾರೆ, ಈ ಥರ ಎಲ್ಲ ಫೋಟೋಸ್ ಹಾಕ್ತಾರೆ ಅಂಥೇಳಿ ಅವ್ರಿಗೆ ನೆಗೆಟಿವ್ ಮೈಂಡ್ ತರ್ತಿದ್ದಾರೆ. ಸೊ ನೆಕ್ಸ್ಟು ನಮ್ಮ ಮನೆ ಕಡೆಯಿಂದ ನಮಗೆ ಯಾವ ಥರ ರಿಪ್ಲೈ ಬರುತ್ತೆ ಅಂದರೆ, ನೀವು ಫೋನಲ್ಲಿ ಏನು ಯಾವುದೋ ವೀಡಿಯೋ ಎಲ್ಲ ಹಾಕ್ಕೊತೀರಂತೆ, ಮತ್ತು ಫೋಟೋಸ್ ಎಲ್ಲ ಹಾಕೋತೀರಲ್ಲ, ಯಾಕೆ ಅದೆಲ್ಲ, ಮತ್ತು ಜನ ನೋಡಿ ಏನು ಅನ್ಕೊತಾರೆ, ಏನು ಮಾತಾಡ್ಕೊತಾರೆ, ಸೀಮೆಗಿಲ್ದೇ ಇರೋ ಗಂಡ ಹೆಂಡ್ತಿನ ಅಂತೆಲ್ಲ ಮಾತಾಡ್ಕೊತಾರೆ ಅಂತೇಳಿ ರಿಪ್ಲೈ ಬರುತ್ತೆ. ಓಕೆ, ನನಗೆ ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಸೊ ನಾವು ಹಾಕೋ ರೀಲ್ಸ್ ಆಗಿರಲಿ, ಫೋಟೋಸ್ ಆಗಿರಲಿ, ಏನಾದರೂ ಬೇರೆ ಥರ ಇದೆಯಾ, ಇಲ್ಲ ಅಂದರೆ ನೋಡೋಕ್ಕಾಗದೇ ಇರೋಕ್ಕಂಥ ಒಂದು ವೀಡಿಯೋಸ ಇಲ್ಲ ಫೋಟೋಸ, ಅದು ನನಗೆ ಗೊತ್ತಾಗ್ತಾ ಇಲ್ಲ. ಸೊ ನೀವು ನೋಡಿರ್ತೀರ, ನಾವು ವೀಡಿಯೋ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಸೊ ಯಾವ ಥರ ನೀಟಾಗಿರುತ್ತೆ ಅಂತೇಳಿ. ಒಂದು ವೇಳೆ ಅವರೇನಾದರೂ ಆ ಥರ ಮಾತಾಡ್ತಾ ಇದ್ದಾರಪ್ಪ ನೆಗೆಟಿವ್ ಆಗಿ ಅಂತ ಹೇಳಿದ್ರೆ, ನಾವೇನಾದರೂ ಅರೆ ಬರೆ ಬಟ್ಟೆ ಹಾಕೊಂಡು ವೀಡಿಯೋ ಮಾಡ್ತಾಯಿದ್ದೀವಾ, ಇಲ್ಲ ಅರೆ ಬರೆ ಬಟ್ಟೆಯಲ್ಲಿ ಫೋಟೋಸ್ ತಗೊಂಡು ಅಪ್ಲೋಡ್ ಮಾಡ್ತಾಯಿದ್ದೀವಾ? ಸೊ ನೀವೇ ತಿಳಿಸಿ. ಮತ್ತು ಇನ್ನೊಂದು, ಅವರು ಮನೆಯವರು ಚೆನ್ನಾಗೇ ಇರ್ತಾರೆ. ಸೊ ಅವರು ಆರಾಮಾಗಿದ್ದಾರೆ ಗಂಡ ಹೆಂಡ್ತಿ ಅಂತ ಅವರು ಖುಷಿಯಾಗಿರ್ತಾರೆ. ಬಟ್ ಈ ಊರಿನ ಜನ ಯಾರು ಈ ಫ್ರೆಂಡ್ಸ್ ಆಗಿರ್ತಾರೋ ಅವರು ತಗೊಂಡೋಗಿ ಯಾಕೆ ಹಂಗೆ ಹೇಳ್ತಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಸೊ ನೋಡಿ ಸಹಿಸ್ಕೊಳಕ್ಕಾಗ್ತಾ ಇಲ್ವೋ, ಇಲ್ಲ ನೋಡಿ ಸುಮ್ಮನೆ ಇರೋದಕ್ಕಾಗ್ತಾ ಇಲ್ವೋ, ಅದು ಗೊತ್ತಿಲ್ಲ. ಬಟ್ ಇವರು ಈ ಥರ ಮಾತಾಡ್ತಾರೆ ಅಂತೇಳಿ ನಾವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸೊ ನಮ್ಮ ಗಂಡ ಹೆಂಡ್ತಿ ಆರಾಮಾಗಿದ್ದೀವಿ, ಖುಷಿಯಾಗಿದ್ದೀವಿ. ಸೊ ಅವರೂ ಫೋನ್ ಯೂಸ್ ಮಾಡ್ತಾರೆ, ನಾನು ಫೋನ್ ಯೂಸ್ ಮಾಡ್ತೀವಿ, ಸಪ್ರೇಟ್ ಸಪ್ರೇಟಾಗಿ. ಸೊ ಅವರು ಇನ್ಸ್ಟಾಗ್ರಾಮು, Facebook, YouTube use ಮಾಡ್ತಾರೆ. ಸೊ ಅವರು ಯೂಟ್ಯೂಬ್ ಯೂಸ್ ಮಾಡಲ್ಲ, ನಾನು ಮಾತ್ರ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬ್ ಯೂಸ್ ಮಾಡ್ತೀನಿ. ನನ್ನ ಹಸ್ಬೆಂಡ್ ಸಪೋರ್ಟ್ ಮಾಡ್ತಾರೆ. ಸೊ ನನಗದು ಖುಷಿ ಇದೆ. ಬಟ್ ಈ ಜನ ಯಾಕೆ ಆ ಥರ ನಮ್ಮ ಮನೆಯವ್ರಿಗೆ ಮೈಂಡ್ ವಾಶ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಇದು ಎರಡನೇ ಬಾರಿ. ಸೊ ಇದಕ್ಕೂ ಮುಂಚೆ ಒಂದು ಸಲ ಈ ಥರನೇ ಆಗಿತ್ತು ಇನ್ಸ್ಟಾಗ್ರಾಮಲ್ಲಿ. ನನಗೇನಪ್ಪ confise ಅಂದರೆ, ಸೊ ನಾವು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು ಇವೆಲ್ಲ ಯೂಸ್ ಮಾಡೋದೇ ತಪ್ಪಾ, ಇವ್ರ ಮಾತಿನ ಪ್ರಕಾರ. ಇಲ್ಲ ನಾವು ವೀಡಿಯೋ ಅಂದರೆ ರೀಲ್ಸು ಫೋಟೋಸು ಅಪ್ಲೋಡ್ ಮಾಡೋದು ತಪ್ಪಾ ಗೊತ್ತಿಲ್ಲ. ದಯವಿಟ್ಟು ಅದನ್ನು ನೀವೇ ಕಮೆಂಟಲ್ಲಿ ತಿಳಿಸಿ. ನಾವೇನಾದರೂ ತಪ್ಪಾಗಿ ಹಾಕ್ತಾ ಇದ್ದೀವ ಫೋಟೋಸು, ಇಲ್ಲ ನೋಡೋಕ್ಕಾಗದೇ ಇರೋಂಗೆ ರೀಲ್ಸ್ ಏನಾದರೂ ಅಪ್ಲೋಡ್ ಮಾಡ್ತಾಯಿದ್ದೀವ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಮತ್ತು ಜನರು ಈ ಥರ ಮಾತಾಡ್ತಿದ್ದಾರೆ ಅಂತೇಳಿ ನಾನು ಈ Facebook, Instagram, YouTube use ಮಾಡಬಾರ್ದಾ ಇಲ್ಲ ಮಾಡಬಹುದಾ ಅಂತಲೂ ಕೂಡ ನೀವೇನೇ ಕಮೆಂಟಲ್ಲಿ ತಿಳಿಸಿ. ಸೊ ನಾನು ಈ ಥರ ಮಾತಾಡ್ತಿದ್ದಾರೆ ಅಂತೇಳಿ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಬಟ್ ಮನೆಯವ್ರಿಗೆ ಯಾಕೆ ಈ ಥರ ಮೈಂಡ್ ವಾಶ್ ಮಾಡ್ತಾ ಇದ್ದಾರೆ ಅದು ಅರ್ಥ ಆಗ್ತಾ ಇಲ್ಲ. ಓಕೆ, ನೋ ಪ್ರಾಬ್ಲಮ್, ನಾವು ಅವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಬಟ್ ಅದೇ ನನಗೆ ಕನ್ಫ್ಯೂಸ್ ಇರೋದು, ಯೂಸ್ ಮಾಡಬಹುದಾ ಇಲ್ಲ ಮಾಡಬಾರ್ದಾ ಅನ್ನೋದನ್ನು ಕಮೆಂಟಲ್ಲಿ ದಯವಿಟ್ಟು ತಿಳಿಸಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. Thank you.